ಹಾಯ್ ಆಲ್, ಎಲ್ಲರೂ ಹೇಗಿದ್ದೀರಾ? Welcome back to Savihoney vlog. ನೋಡ್ತಾ ಇದ್ದೀರಲ್ವ, ನಮ್ಮ ಕಿಚನು ಎಷ್ಟು ಚಿಕ್ಕದಾಗಿದೆ, ಸ್ವಲ್ಪ ಮೆಸ್ಸಿ ಮೆಸ್ಸಿ ಕೂಡ ಆಗಿಬಿಟ್ಟಿದೆ. ಯಾಕಂದರೆ ನಾನು ನೀಟಾಗಿ ಜೋಡಿಸ್ಕೊಳ್ಳೋಕೆ ಸ್ಪೇಸ್ ಇಲ್ಲದೆ ಹೆಂಗಂದ್ರೆ ಹಂಗೆ ಇಟ್ಕೊಂಡ್ಬಿಟ್ಟಿದ್ದೆ. 8 ವರ್ಷ ಆಯಿತು ನಾವು ಈ ಮನೆಗೆ ಬಂದು. 8 ವರ್ಷದ ಹಿಂದೆ ನನ್ನ ಹಸ್ಬೆಂಡು ಏನಚ್ಚು ಇದು ಸ್ಟ್ಯಾಂಡೇ ಇಲ್ಲ, ಶೆಲ್ಫ್ಗಳು ಇಲ್ಲ, ಹೇಗೆ ಇಲ್ಲಿ ನಾನು ಆರ್ಗನೈಸ್ ಮಾಡ್ಕೊಳ್ಳೋದು ಅಂದಾಗ ನನಗೊಂದು ಸ್ಲಿಪ್ಪರ್ ಸ್ಟ್ಯಾಂಡ್ ತಂದು ಕೊಟ್ಟಿದ್ದರು.
ಅದರಲ್ಲೇ ಸಣ್ಣ ಪುಟ್ಟ ಬಾಕ್ಸ್ನೆಲ್ಲ ಇಟ್ಕೊಂಡಿದ್ದೆ. ಅಂದರೆ ಈ ಬೇಸಿಕ್ಕು ಸಾಸಿವೆ ಜೀರಿಗೆ ಆ ಥರದ್ದೆಲ್ಲ ಇಟ್ಕೊಂಡಿದ್ದೆ ಕೈಗೆ ಸಿಗೋ ಥರ. ಇನ್ನು ಮಿಕ್ಕಿದ್ದೆಲ್ಲ ಒಂದು ನಾಲ್ಕೈದು ದೊಡ್ಡ ದೊಡ್ಡ ಬಾಕ್ಸ್ ಇಟ್ಕೊಂಡಿದ್ದೆ, ಅದರಲ್ಲೇ ತುಂಬಿಸಿ ಇಟ್ಕೊಂಡ್ಬಿಡ್ತಾಯಿದ್ದೆ. ಆದರೆ ಕಾಳುಗಳೆಲ್ಲ ಇರುತ್ತಲ್ಲ, ಅದು ಹುಳ ಬಂದುಬಿಡೋದು ಒಂದೊಂದು ಟೈಮು, ಮರ್ತೋಗ್ಬಿಡ್ತಾಯಿದ್ದೆ, ನೋಡ್ತಾ ಇರಲಿಲ್ಲ. ಹಾಗಾಗಿ ಏನಾದರೂ ಮಾಡ್ಕೋಬೇಕು, ಚಿಕ್ಕದಿದೆ ಅಂತೇಳಿ ಇನ್ನೂ ಎಷ್ಟು ದಿನ ಅಂತ ಇದು ಆ ಥರ ಬಾಕ್ಸಲ್ಲಿ ಫಿಲ್ ಮಾಡಿ ಇಟ್ಕೊಳ್ಳೋದು. ಕಾಣೋ ಥರನಾದ್ರು ಇದ್ದರೆ ಅಟ್ಲೀಸ್ಟ್ ಎತ್ಕೊಂಡು ಬೇಗ ಬೇಗ ಖಾಲಿ ಮಾಡ್ಬೋದು ಅಂಥೇಳಿ ನಂಗೊಂದು 2-3 ಐಡಿಯಾಗಳಿದ್ವು, ಅವನ್ನ ಮಾಡೋಣ ಅಂಥೇಳಿ ಆನ್ಲೈನಲ್ಲೆಲ್ಲ ಸರ್ಚ್ ಮಾಡಿದಾಗ ಒಂದೆರಡು ಬಾಕ್ಸನ್ನ ಜೋಡಿಸೋ ಥರ ರ್ಯಾಕ್ಗಳೆಲ್ಲ ಇತ್ತು. ಅದನ್ನು ತೊಗೊಂಡು ಬಂದು ನನ್ನ ಸ್ಪೇಸಿಗೆ ಅಡ್ಜಸ್ಟ್ ಆಗೋ ಥರ ಅಡ್ಜಸ್ಟ್ ಮಾಡ್ಕೊಂಡಿದ್ದೆ. ತುಂಬಾ ಚೆನ್ನಾಗಿ ಬಂದಿತ್ತು ಲಾಸ್ಟಲ್ಲಿ, ನೋಡಿ ನಿಮಗೆ ಗೊತ್ತಾಗುತ್ತೆ. ನನ್ನ ಹಸ್ಬೆಂಡ್ಗೆ ಸ್ವಲ್ಪ ಹೆಲ್ಪ್ ಕೇಳಿದ್ದೆ, ಅವರು ಫ್ರೀ ಇದ್ದಾಗ ನನಗೆ ಹೆಲ್ಪ್ ಮಾಡಿಕೊಡ್ತೀನಿ ಅಂತ ಹೇಳಿದರು. ಹಾಗಾಗಿ ಇವತ್ತು ಸ್ವಲ್ಪ ಹೆಲ್ಪ್ ಮಾಡಿಕೊಡ್ತೀನಿ, ಇನ್ನು ನಾಳೆ ಬಂದು ಇನ್ನೊಂದು ಸ್ವಲ್ಪ ನಿಂಗೆ ಮಿಕ್ಕಿದ್ದು ಮಾಡಿಕೊಡ್ತೀನಿ ಅಂತ ಹೇಳಿದರು. ಇವರು ಈ ಮೇಲ್ಗಡೆ ನಾನೇನು ಇಟ್ಕೊಳ್ತಾ ಇರಲಿಲ್ಲ, ಅಂದರೆ ಸಜ್ಜೆ ಇರುತ್ತಲ್ವ, ಅಲ್ಲೇನು ನನ್ನ ಬಾಕ್ಸ್ ಇಟ್ಕೊಳ್ತಾ ಇರಲಿಲ್ಲ. ಯಾಕಂದರೆ ನನ್ನ ಕೈ ಒಂದು ಸರ್ಜರಿ ಆಗಿರೋದ್ರಿಂದ ಇನ್ನು ಒಂದು ಕೈಯಲ್ಲಿ ನಾನು ಹತ್ತಿ ಹತ್ತಿ ಎತ್ಕೊಳ್ಳೋದೆಲ್ಲ ಕಷ್ಟ ಆಗುತ್ತೆ ಅಂಥೇಳಿ ನಾನು ಮೇಲೆ ಏನು ಇಟ್ಕೊಳ್ತಾನೆ ಇರಲಿಲ್ಲ, ಖಾಲಿ ಇತ್ತು. ಸೊ ಅದು ಖಾಲಿ ಇದೆಯಲ್ವ, ಅದನ್ನು ಕವರ್ ಮಾಡಿಬಿಡ್ತೀನಿ, ನೀನೇನಾದ್ರು ತೆಗಿಬೇಕಂದ್ರೂ ತೆಗಿಬೋದು, ಬೇಡ ಅಂದ್ರೂ ಬಿಡ್ಬೋದು, ಚೆನ್ನಾಗಿದ್ದರೆ ಬಿಡ್ಬೋದು ಅಂತ ಹೇಳಿದರು. ಹಾಗಾಗಿ ಸರಿ ಮಾಡಿ ನೋಡೋಣ ಅಂತ ಹೇಳಿದೆ. ಆದರೆ ನನಗೆ ಒಂದು ಡೌಟ್ ಅಂದರೆ ಹೆಂಗಪ್ಪ ಇವರು ಮೇಲೆ ಸೀಲಿಂಗೇ ಮಾಡೋ ಥರ ಏನು ಆಲ್ಟ್ರೇಷನ್ ಮಾಡ್ತಾರೆ ಅಂದ್ಕೊಂಡಿದ್ದೆ. ಆಮೇಲೆ ಅವ್ರು ಥರ್ಮಾಕೋಲ್ ತೊಗೊಂಬಂದು ಅದಕ್ಕೆ ಗಿಫ್ಟ್ ಪೇಪರ್ ಬರುತ್ತಲ್ಲ, ಅದನ್ನೆಲ್ಲ ರ್ಯಾಪ್ ಮಾಡಿ ಜೋಡ್ಸೋವಾಗ ಗೊತ್ತಾಗಿದ್ದು, ಓ ಈ ಥರ ಐಡಿಯಾ ಇವ್ರದ್ದು, ಹಾಗಾಗಿ ಮಾಡ್ತಾಯಿದ್ದಾರೆ ಅಂತ. ಹೆಂಗೆ ಬರುತ್ತೋ ಏನೋ ಅಂತ ಅಂದ್ಕೊಂಡಿದ್ದೆ ನಾನು, ಬಿಡು ಇದು ಚೆನ್ನಾಗಿ ಬರೋಲ್ಲ ಅಂದ್ಕೊಳ್ತೀನಿ ಅಂತ. ಅದೆಲ್ಲ ಡಿಸೈನ್ ಮಾಡಿ ಇಟ್ಟ ಮೇಲೆ ಗೊತ್ತಾಯಿತು ತುಂಬಾ ಚೆನ್ನಾಗಿ ಬಂದಿತ್ತು. ಸ್ವಲ್ಪ ಎಲೆಕ್ಟ್ರಿಕ್ ಕೆಲಸ ಸ್ವಲ್ಪ ಆಯಿತು ಅವ್ರಿಗೆ, ಅದೇ ಸ್ವಲ್ಪ ಟೈಮ್ ಹಿಡೀತು. ಆದ್ರೂ ಫೈನಲ್ ಫಿನಿಶಿಂಗ್ ಅಂತೂ ಸೂಪರಾಗಿ ಬಂದಿತ್ತು. ಸೀಲಿಂಗು ಏನೋ ಅದು ಆರ್ಟಿಫಿಷಿಯಲ್ ಅನ್ನೋ ಥರನೇ ಇರಲಿಲ್ಲ, ಥರ್ಮಕೋಲು ಅಂತಲೂ ಕಾಣಿಸ್ತಾ ಇರಲಿಲ್ಲ. ಆ ಥರ ಅವರು ಜೋಡಿಸಿ ಸೀಲಿಂಗ್ ಥರ ನೀಟಾಗಿ ಮಾಡಿದರು. ಅಟ್ಲೀಸ್ಟ್ ಒಂದು ವರ್ಷ ಅಂತೂ ಇದು ಬಾಳಿಕೆ ಬಂದೇ ಬರುತ್ತೆ, ಏನು ಟೆನ್ಷನ್ ತೊಗೋಬೇಡ, ಏನಾರು ಆಗ್ಬಿಡುತ್ತೆ ಹಾಳಾಗ್ಬಿಡುತ್ತೆ ಅಂತ. ಇನ್ನೊಂದು ವರ್ಷದವರೆಗೂ ಇದರಲ್ಲೇ ನೋಡ್ಕೊ, ಆಮೇಲೆ ಹೆಂಗೂ ಮನೆ ಖಾಲಿ ಮಾಡೋ ಪ್ಲ್ಯಾನ್ ಇದೆಯಲ್ಲ, ಆಮೇಲೆ ಬೇಕಾದ್ರೆ ನೋಡ್ಕೊಳ್ಳೋಣ ಅಂತ ಹೇಳಿದರು ಅವರು. ಖರ್ಚು ಕೂಡ ಅಷ್ಟೊಂದೇನಾಗಿಲ್ಲ, ಒಂದು 200-300 ಒಳಗಡೆನೇ ಆಯಿತು ಅಂತಲೇ ಹೇಳ್ಬೋದು. ಆ ವೈರ್ಗಳೆಲ್ಲ ತೊಗೊಂಡ್ರಲ್ಲ ಅದಕ್ಕೆ, ಮತ್ತು ಈ ಥರ್ಮಾಕೋಲು ಮತ್ತು ಆ ಪೇಪರ್ ಅಷ್ಟೇ ಯೂಸ್ ಮಾಡಿರೋದು, ಮತ್ತು ಗಮ್ಮು ಅಷ್ಟು ಯೂಸ್ ಮಾಡಿನೇ ಅಷ್ಟು ಚೆನ್ನಾಗಿರೋ ಲುಕ್ನ ಕ್ರಿಯೇಟ್ ಮಾಡಿದ್ರು ಅವರು. ನೆಕ್ಸ್ಟ್ ಡೇ ನಾನು ಕ್ಲೀನ್ ಮಾಡ್ಕೊಳ್ಳೋಣ ಅಂತ ಹೋದೆ, ಆದರೆ ಆ ಪೈಪ್ ಇದೆಯಲ್ಲ ಅದು ತೆಗಿಯೋಕ್ಕೆ ಆಗಿಲ್ಲ ನನಗೆ. ಅಂದರೆ ಸಿಲಿಂಡ್ರ್ ಪೈಪ್ ನಮ್ಮದು ಚಪ್ಪಲಿ ಸ್ಟ್ಯಾಂಡ್ ಸಂದಿಯಿಂದ ಕನೆಕ್ಷನ್ ಮಾಡಿರೋದು. ಆ ಚಪ್ಪಲಿ ಸ್ಟ್ಯಾಂಡ್ ಇಟ್ಟಿದ್ದೀನಲ್ವ, ಆ ಚಪ್ಪಲಿ ಸ್ಟ್ಯಾಂಡ್ ತೆಗಿಬೇಕು ಅಂದರೆ ಆ ಪೈಪ್ ಕನೆಕ್ಷನ್ ತೆಗಿಬೇಕು. ಸೊ ಮತ್ತೆ ಸಾಯಂಕಾಲ ಅವ್ರು ಬರೋವರೆಗೂ ಕಾದಿದ್ದು, ಮತ್ತು ರಾತ್ರಿಯೇ ನಾನು ಕ್ಲೀನಿಂಗ್ ಕೆಲಸ ಇಟ್ಕೊಳ್ಳೋ ಥರ ಆಗೋಯ್ತು.
ಹಂಗಾಗಿ ಅವರು ಬಂದಮೇಲೆ ಇನ್ನು ಸ್ಟಾರ್ಟ್ ಮಾಡ್ಕೊಳ್ಳೋಣ ಅಂತೇಳಿ ಬಾಕ್ಸೆಲ್ಲ ಎತ್ತಿಟ್ಕೊಂಡೆ. ಅಷ್ಟೊತ್ತಿಗೆ ಅವರು ಕೂಡ ಬಂದರು. ಇನ್ನು ಅದು ಪೈಪೆಲ್ಲ ತೆಗ್ದು ಕೊಟ್ಟರು ನನಗೆ. ಹನಿನೂ ಕೂಡ ತುಂಬಾ ಹೆಲ್ಪ್ ಮಾಡಿದ್ಲು ಪಾಪ. ರಾತ್ರಿ 1 ಗಂಟೆವರೆಗೂ ಎಚ್ಚರವಾಗಿದ್ಲು. ಅವ್ರ ಡ್ಯಾಡಿ 10:30 11 ಗಂಟೆಗೆಲ್ಲ ಹೋಗಿ ಮಲ್ಕೊಂಡ್ಬಿಟ್ರು. ಯಾಕಂದರೆ ಮತ್ತೆ ಬೆಳಗಿನ ಜಾವ ಅವ್ರಿಗೆ ಕೆಲಸ ಇದ್ದಿದ್ದರಿಂದ ನಾನು ಹೋಗಿ ಮಲ್ಕೊಳ್ತೀನಿ, ನೀವು ಇನ್ನು ಮಾಡ್ಕೊಳ್ಳಿ ಅಂಥೇಳಿ. ಬಾಕ್ಸ್ನೆಲ್ಲ ಆಲ್ರೆಡಿ ನಾನು ತೊಳೆದು ಒರೆಸಿ ಎತ್ತಿಟ್ಕೊಂಡಿದ್ದೆ. ಇನ್ನು ಸಣ್ಣ ಪುಟ್ಟದ್ದು ಸ್ವಲ್ಪ ಬಾಕ್ಸ್ಗಳಿದ್ವು, ಅದನ್ನು ನಾನು ಬಾತ್ರೂಮಲ್ಲೇ ಎಲ್ಲ ತೊಳೆದು ಕೊಟ್ಟರೆ ಋತು ಒರೆಸಿ ಒರೆಸಿ ಪಾಪ ಜೋಡಿಸಿದ್ಲು. ಇದೆಲ್ಲ ಕಿಚನ್ದೆಲ್ಲ ಐಟಮ್ ತೊಗೊಂಡೋಗಿ ಆಚೆ ಹಾಲಲ್ಲಿ ಜೋಡಿಸ್ಬಿಟ್ಟಿದ್ವಿ. ಹಾಲೆಲ್ಲ ಫುಲ್ ಗಲೀಜು ಗಲೀಜಾಗಿ ಕಾಣಿಸ್ತಾ ಇತ್ತು. ಇಷ್ಟು ಚಿಕ್ಕ ಅಡುಗೆ ಮನೇಲಿ ಇಷ್ಟೊಂದು ಐಟಮ್ ಇತ್ತಾ ಅಂತ ಅನ್ನಿಸ್ತಾ ಇತ್ತು ನನಗೆ. ಅಷ್ಟೊಂದು ಐಟಮ್ ನೋಡ್ಬಿಟ್ಟು ಭಯನೇ ಅನ್ನೋ ಥರ ಆಗ್ಬಿಟ್ಟಿತ್ತು ನನಗೆ. ಅಯ್ಯೋಯ್ಯೋ, ಇದನ್ನೆಲ್ಲ ಹೆಂಗಪ್ಪ ಬೆಳಗ್ಗೆ ಅಷ್ಟೊತ್ತಿಗೆ ಆಗುತ್ತೋ ಇಲ್ವೋ, ನಾಳೆ ಒಂದು ದಿನವೂ ಆಗ್ಬಿಡುತ್ತಾ ಇದು ಅಂದ್ಕೊಳ್ತಾ ಇದ್ದೆ. ಆದರೆ ಬ್ರೇಕ್ ಅಂತೂ ಮಾಡೋಗೋ ಪ್ಲ್ಯಾನ್ ಇರಲಿಲ್ಲ. ಯಾಕಂದರೆ ಬೆಳಗ್ಗೆ ಮತ್ತೆ ತಿಂಡಿ ಗಿಂಡಿ ಅಂತ ಬಂದರೆ ಎಲ್ಲನೂ ಐಟಮ್ಗಳು ಕೈಗೆ ಸಿಗಲ್ಲ. ನಾನು ಇವಾಗಲೇ ಕ್ಲೀನ್ ಮಾಡ್ಕೊಂಡ್ರೇ ಬೆಳಗ್ಗೆ ತಿಂಡಿ ಮಾಡೋಕ್ಕಾಗೋದು ಅಂತ ಹೇಳಿ ಮತ್ತೆ ರಾತ್ರಿ ಎಲ್ಲ ನಿದ್ದೆಗೆಟ್ಟು ಮಾಡಿದ್ದಾಯಿತು ಇವತ್ತು kitchen makeover.
ಇನ್ನು ಕೆಳಗಡೆ ಅವರು ಸಿಮೆಂಟ್ ಹಾಕಿದ್ದಾರೆ, ಟೈಲ್ಸ್ ಎಲ್ಲ ಏನು ಹಾಕಿಲ್ಲ. ಸಿಮೆಂಟ್ ಹಾಕಿರೋದ್ರಿಂದ ಅಲ್ಲಿ ಧೂಳು ಜಾಸ್ತಿನೇ ಇರುತ್ತೆ ಯಾವಾಗಲೂ. ಯಾಕಂದರೆ ಸುಮ್ಮನೆ ಬೇಸಿಕ್ಕಾಗಿ ಗುಡಿಸ್ಕೊಂಡ್ರೆ ಹೋಗಲ್ಲ, ಅದು ಉಜ್ಜಿನೇ ತೆಗಿಬೇಕು. ಹಾಗಾಗಿ ಅಲ್ಲೆಲ್ಲ ತೆಂಗಿನಕಾಯಿ ಮತ್ತು ಈರುಳ್ಳಿ, ಬೆಳ್ಳುಳ್ಳಿ, ಕುಟಾಣಿ ಎಲ್ಲ ಅಲ್ಲಿ ಇಟ್ಕೊಳ್ತಾ ಇದ್ದೆ. ಮಾಮೂಲಿ ಪೊರ್ಕೆಯಿಂದ ಗುಡಿಸ್ಕೊಳ್ತಾ ಇದ್ದೆ. ಆದರೂ ಸಣ್ಣ ಸಣ್ಣದು ಸಿಮೆಂಟ್ಗೆ ಅಂಟ್ಕೊಂಡಿರೋದು ಸ್ವಲ್ಪ ಇತ್ತು ಅಲ್ಲಿ, ಅದನ್ನು ಕ್ಲೀನ್ ಮಾಡ್ಕೊಂಬಿಡೋಣ ಅಂತೇಳಿ ಎಲ್ಲನೂ ಹಾಲಲ್ಲಿ ಶಿಫ್ಟ್ ಮಾಡಿಕೊಂಡೆ. ಅದೆಲ್ಲ ತೆಗಿಯೋಷ್ಟೊತ್ತಿಗೆ ನನಗೆ ಸೀನ್ ಸ್ಟಾರ್ಟ್ ಆಗೋಯ್ತು. ಇನ್ನೂ ಗುಡಿಸಿರ್ಲಿಲ್ಲ, ಆವಾಗಲೇ ಸೀನ್ ಸ್ಟಾರ್ಟ್ ಆಗೋಯ್ತು. ಇನ್ನು ಗುಡ್ಸೋ ಕೆಲಸ ಎಲ್ಲ ಮಾಡಿಸ್ಕೊಳ್ಳೋವಾಗ ನನಗೆ ಪಕ್ಕಾ ಡಸ್ಟ್ ಅಲರ್ಜಿಯಿಂದ ಸೀನು ಕೆಮ್ಮು ಎಲ್ಲ ಸ್ಟಾರ್ಟ್ ಆಗಿಬಿಡುತ್ತೆ ಅಂತೇಳಿ ಮಾಸ್ಕ್ ಹಾಕ್ಕೊಂಡು ಮೇಲ್ಗಡೆದೆಲ್ಲ ಉಜ್ಕೊಂಬಿಡೋಣ, ಆಮೇಲೆ ಕೆಳಗಡೆ ಕೈಯ ಇಡೋಣ ಅಂಥೇಳಿ ಮೇಲ್ಗಡೆ ಫಸ್ಟೆಲ್ಲ ಉಜ್ಕೊಳ್ತಾ ಇದ್ದೀನಿ. ಕಿಟಕಿನೂ ಅಷ್ಟೇ, ನಾವು ಅವಾಗವಾಗ ಕ್ಲೀನ್ ಮಾಡ್ಕೊಳ್ತಾ ಇರ್ತೀವಿ. ಇದನ್ನು ಹೋದ ವರ್ಷ ತಾನೇ ಪೇಂಟ್ ಮಾಡಿದ್ವಿ, ಆದರೆ ಮತ್ತೆ ಅದು ಎಷ್ಟು ಗಲೀಜಾಗಿತ್ತು ಅಂದರೆ ಸಿಕ್ಕಾಪಟ್ಟೆನೇ ಗಲೀಜಾಗ್ಬಿಟ್ಟಿತ್ತು. ಅದನ್ನು ಉಜ್ಜೋಷ್ಟೊತ್ತಿಗೆ ಕೈಯೇ ನೋವು ಬಂದಿತ್ತು ನನಗಿವತ್ತು. ಟೈಲ್ಸ್ ಅಷ್ಟೊಂದೇನು ಗಲೀಜಿರಲಿಲ್ಲ, ಯಾಕಂದರೆ ಕೈಗೆ ಸಿಗ್ತಾ ಇರುತ್ತಲ್ವ, ಆವಾಗ ಉಜ್ಕೊಳ್ತಾ ಇರ್ತೀನಿ. ಈ ಸ್ವಿಚ್ ಬೋರ್ಡ್ಗಳನ್ನೂ ಅಷ್ಟೇ ಉಜ್ಕೊಳ್ತಾ ಇರ್ತೀನಿ. ಒಂದು ಸ್ವಲ್ಪ ಏನಾದರೂ ಮಿಕ್ಸಿ ಹಾಕೋವಾಗ ಸಿಡಿದ್ರೂ ಅದು ಒರೆಸ್ಕೊಂಡು ಕ್ಲೀನ್ ಮಾಡ್ಕೊಂಡ್ಬಿಡ್ತೀನಿ, ಅಷ್ಟೊಂದೇನು ಗಲೀಜಿರಲಿಲ್ಲ. ಇನ್ನು ಕಿಟಕಿನೇ ನಂಗೆ ಸ್ವಲ್ಪ ಟೈಮ್ ತೊಗೊಂಡಿದ್ದು. ಅದಾದಮೇಲೆ ಕೆಳಗಡೆನೂ ಫುಲ್ ಕ್ಲೀನ್ ಮಾಡ್ಕೊಂಬೇಡ ಅಂತೇಳಿ ಗುಡಿಸ್ಕೊಂಡು ಅದನ್ನ ಉಜ್ಕೊಳ್ಳೋಣ ಲಾಸ್ಟಲ್ಲಿ. ಇವಾಗ ಸದ್ಯಕ್ಕೆ ಏನು ಜೋಡ್ಸೋಕೆ ಏನೇನು ಬೇಕೋ ಅದೆಲ್ಲ ಉಜ್ಕೊಂಡು ಇಟ್ಕೊಂಬೇಡ ಅಂತೇಳಿ ಉಜ್ಕೊಳ್ತಾ ಇದ್ದೀನಿ. ತುಂಬಾ ಟೈಮ್ ತೊಗೊಳ್ತು ಇದು, ಬೆಳಗ್ಗೆ ಕರೆಯವರೆಗೂ ಕೆಲಸ ಆಗಿದೆ. ಇನ್ನು ಉಜ್ಜಿ ಕ್ಲೀನ್ ಮಾಡೋಷ್ಟೊತ್ತಿಗೆ ನನಗೆ ಸ್ವಲ್ಪ ಟಯರ್ಡ್ ಅಂತಲೇ ಅನ್ಸೋಕ್ಕೆ ಸ್ಟಾರ್ಟ್ ಆಯಿತು. ಸ್ವಲ್ಪ ರೆಸ್ಟ್ ತೊಗೊಳ್ಳೋಣ, ಆಮೇಲೆ ಮತ್ತೆ ಸ್ಟಾರ್ಟ್ ಮಾಡ್ಕೊಳ್ಳೋಣ ಅಂತೇಳಿ ನಾನು ನೀರು ಕುಡ್ಕೊಂಡು ಕೂತಿದ್ದೆ. ನನ್ನ ಹಸ್ಬೆಂಡು ನಾನು ಉಜ್ಜೋದು ನೋಡಿ ಅವ್ರಿಗೆ ಭಯ ಆಗೋಯ್ತು, ಇನ್ನು ಎಲ್ಲಿ ನಾನು ಆ ಅಕ್ವೇರಿಯಮ್ನ ಉಜ್ಜಿ ಉಜ್ಜಿ ಸ್ಕ್ರ್ಯಾಚ್ ಗೀಚ್ ಮಾಡಿಬಿಡ್ತೀನೋ ಅಂತೇಳಿ ಇದು ನಾನೇ ಕ್ಲೀನ್ ಮಾಡ್ಕೊಡ್ತೀನಿ ಆಯಿತಾ ಅಂದ್ಬಿಟ್ಟು ಅವ್ರು ಕ್ಲೀನ್ ಮಾಡ್ಕೊಡ್ತಾಯಿದ್ರು. ನನಗೆ ಆವಾಗಲೇ ಗೊತ್ತಾಯಿತು ನಾನು ಎಲ್ಲಿ ಸ್ಕ್ರ್ಯಾಚ್ ಮಾಡಿಬಿಡ್ತೀನೋ ಅಂತೇಳಿ ನೀವು ಮಾಡ್ಕೊಡ್ತಾ ಇದ್ದೀರ ತಾನೇ ಅಂತ. ಹೌದು, ಇನ್ನೇನು ಪರ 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 ಕೆರಿತಾ ಇದೀಯ ನೀನು ಅಂತೇಳಿ ನಂಗೆ ರೇಗಿಸ್ಕೊಂಡು ನಿಂತ್ಕೊಂಡಿದ್ರು ಅವರು. ಇನ್ನು ಟೈಲ್ಸು ಕೂಡ ನಾನು ವಿಮ್ ಲಿಕ್ವಿಡ್ ಇರುತ್ತಲ್ಲ ಅದರಲ್ಲೇ ಉಜ್ಕೊಂಡಿದ್ದೆ. ಕೆಳಗಡೆ ಟೈಲ್ಸು ಎಲ್ಲ ಒಟ್ಟಿಗೆ ಒಂದೇ ಸತಿ ಎಲ್ಲ ನೀಟಾಗಿ ಉಜ್ಕೊಂಡು ಒಂದು ಒದ್ದೆ ಬಟ್ಟೆಯಿಂದ ನೀಟಾಗಿ ಒರೆಸ್ಕೊಂಬಂದರೆ ಫುಲ್ ಕ್ಲೀನ್ ಆಗಿಬಿಟ್ಟಿತ್ತು, ನೀಟಾಗಿ ಕಾಣಿಸ್ತಾಯಿತ್ತು.
ಎಲ್ಲ ಐಟಮ್ನು ಹಾಲಿಗೆ ಶಿಫ್ಟ್ ಮಾಡಿದ್ವಲ್ಲ, ಹಾಲು ಅವಾಗ ಈ ಥರ ಕಾಣಿಸ್ತಾ ಇತ್ತು, ಅದನ್ನು ಒಂದು ಕ್ಲಿಪ್ಪಿಂಗ್ ತೊಗೊಂಡಿದ್ದೀನಿ. ಇದನ್ನು ಇವಾಗ ಕ್ಲೀನ್ ಮಾಡಿ ಕಿಚನಿಗೆ ಶಿಫ್ಟ್ ಮಾಡೋದಿದೆಯಲ್ಲ, ನಿಜವಾಗ್ಲೂ ಸಿಕ್ಕಾಪಟ್ಟೆ ದೊಡ್ಡ ಟಾಸ್ಕೇ ಆಯಿತು ನನಗೊಬ್ಳಿಗೆ ಅದನ್ನು. ಆದ್ರೂ ಮಾಡಿದೆ, ಮಾಡಲೇಬೇಕು ಅಂತ ಡಿಸೈಡ್ ಮಾಡಿಬಿಟ್ಟಿದ್ನಲ್ಲ, ಹಾಗಾಗಿ ನಿದ್ದೆ ಅಂತೂ ಏನು ಬರಲಿಲ್ಲ. ಎಲ್ಲ ಒರೆಸಿ ಒರೆಸಿ ಜೋಡಿಸಿಟ್ಕೊಂಡಿದ್ದೆ. ಇದು ಕಬ್ಬಣದ ರ್ಯಾಕು, ನಾನು ಇದನ್ನು ಫ್ಲಿಪ್ಕಾರ್ಟಲ್ಲಿ ತೊಗೊಂಡಿದ್ದೆ. ಇದು ತುಂಬ ದಿನ ಆಗೋಯ್ತು ತೊಗೊಂಡು, ಆದರೆ ಇದು ಸೈಡಲ್ಲಿ ಇಟ್ಬಿಟ್ಟಿದ್ದೆ. ಇದು ಅಷ್ಟೊಂದೇನು ದೊಡ್ಡದಾಗಿರಲಿಲ್ಲ, ಇದರಲ್ಲೂ ಅಷ್ಟೊಂದು ಐಟಮ್ ಇಡೋಕ್ಕೂ ಆಗಲ್ಲ, ಚಿಕ್ಕ ಪುಟ್ಟದೆಲ್ಲ ಇಡ್ಬೋದು. ಅದನ್ನು ಈ ಕಡೆ ಶಿಫ್ಟ್ ಮಾಡ್ಕೊಂಬಿಡೋಣ, ನಾನು ಮೊದಲು ಸ್ಲಿಪ್ಪರ್ ಸ್ಟ್ಯಾಂಡ್ ಇಟ್ಟಿದ್ನಲ್ಲ ಅಲ್ಲಿ ಇಟ್ಕೊಂಬಿಡೋಣ ಅಂಥೇಳಿ ಅಲ್ಲಿ ಇಟ್ಕೊಳ್ತಾ ಇದ್ದೀನಿ. ಇನ್ನೊಂದು ವುಡನ್ ರ್ಯಾಕು ಕೂಡ ತರಿಸ್ಕೊಂಡಿದ್ದೆ ನಾನು, ಅದನ್ನು ಆ ಕಡೆ ಇಟ್ಕೊಳ್ಳೋಣ, ಅಲ್ಲಿ ಸ್ವಲ್ಪ ಸ್ಪೇಸ್ ಆಗ್ಬೋದು ಅಂಥೇಳಿ ಅಲ್ಲಿ ಇಟ್ಕೊಳ್ತಾ ಇದ್ದೀನಿ. ಇನ್ನಿಲ್ಲಿ ಗ್ಲಾಸ್ಗಳು, ಟೀ ಕಪ್ಗಳನ್ನೆಲ್ಲ ಇದರಲ್ಲಿ ಜೋಡಿಸ್ಕೊಂಬಿಡೋಣ. ಇನ್ನು ತಟ್ಟೆ ಸ್ಟ್ಯಾಂಡಲ್ಲೆಲ್ಲ ಎಲ್ಲ ಒಟ್ಟೊಟ್ಟಿಗೆ ಹಾಕಿದ್ರೆ ಗ್ಯಾಪು ಇರಲ್ಲ, ಮತ್ತು ತಕ್ಕೊಳ್ಳೋವಾಗ ಬಿದ್ದೋಗ್ಬಿಡುತ್ತೆ ಅಂಥೇಳಿ ಈ ಥರ ಗ್ಲಾಸ್ಗಳನ್ನೆಲ್ಲ ಇಲ್ಲಿ ಜೋಡಿಸ್ಕೊಳ್ತಾ ಇದ್ದೀನಿ. ಇದೆಲ್ಲ ಆದಮೇಲೆ ಹಾಲನ್ನು ಕ್ಲೀನ್ ಮಾಡೋದಿತ್ತಲ್ವ, ಹಾಗಾಗಿ ಇದು ಬೇಗ ಬೇಗ ಮುಗಿಸಿದ್ರೆ ಅದನ್ನು ಮುಗಿಸ್ಬಿಡ್ಬೋದು 1 ಅವರಲ್ಲೆಲ್ಲ ಇನ್ನು ತೆಗ್ದು ಅಂಥೇಳಿ ಇದನ್ನು ಕೂಡ ನೀಟಾಗಿ ಜೋಡಿಸ್ಕೊಳ್ತಾ ಇದ್ದೀನಿ. ಇನ್ನು ಬಾಕ್ಸ್ ಎಲ್ಲ ತೊಳೆದಿಟ್ಕೊಂಡಿದ್ದೆ ಅಂತ ಹೇಳಿದ್ನಲ್ಲ ಆವಾಗಲೇ, ಅದನ್ನು ಕೂಡ ಫಿಲ್ ಮಾಡಿ ಇಟ್ಕೊಳ್ತಾ ಇದ್ದೀನಿ. ಸ್ಟೀಲ್ ಬಾಕ್ಸ್ದೆಲ್ಲ ಇದಕ್ಕೆ ಶಿಫ್ಟ್ ಮಾಡ್ಕೊಳ್ತಾ ಇದ್ದೀನಿ. ಸ್ಟೀಲ್ ಬಾಕ್ಸಲ್ಲಿ ಅವಲಕ್ಕಿ ಈ ಥರದ್ದೆಲ್ಲ ಹಾಕಿಟ್ಕೊಂಬಿಡೋಣ ಅಂಥೇಳಿ ಅದರಲ್ಲೆಲ್ಲ ಅವಲಕ್ಕಿ ಫಿಲ್ ಮಾಡಿಕೊಂಡೆ. ಮತ್ತು ಈ ವುಡನ್ ರ್ಯಾಕು ಅಷ್ಟೇ ನಾನು ಮೀಶೋದಲ್ಲಿ ತರಿಸ್ಕೊಂಡಿದ್ದೆ. 700 800 ಆಯಿತು, ಪರವಾಗಿಲ್ಲ. ಎಷ್ಟೊಂದು ಬಾಕ್ಸ್ಗಳನ್ನ ಸ್ಟೋರ್ ಮಾಡ್ತು, ನನಗೆ ಸ್ಪೇಸ್ಗೆ ಕರೆಕ್ಟಾಗಿ ಮ್ಯಾಚ್ ಆಗ್ತಾಯಿತ್ತು, ಖುಷಿ ಆಯಿತು ನನಗೂ, ಎಲ್ಲಿ ಆಗುತ್ತೋ ಇಲ್ಲೋ ಅಂತ ಅಂದ್ಕೊಂಡಿದ್ದೆ. ಅದಾದಮೇಲೆ ನಾನು ಸಿಂಕ್ ಹತ್ರ ಒಂದು ಪ್ಲಾಸ್ಟಿಕ್ಕದು ಸ್ಟ್ಯಾಂಡ್ ಥರ ಮಾಡ್ಕೊಂಡಿದ್ದೀನಿ. ಅದನ್ನು ಕೂಡ ನಾನು ಮುಂಚೆನೇ ಯೂಸ್ ಮಾಡ್ತಾಯಿದ್ದೆ, ಅಂದರೆ ಸುಮಾರು 2-3 ವರ್ಷನೇ ಆಯಿತು ಅದನ್ನು ತಗೊಂಡು ಅಲ್ಲಿ ಇಟ್ಕೊಳ್ತಾ ಇದ್ದೀನಿ. ಅಲ್ಲಿ ಸ್ವಲ್ಪ ಹ್ಯಾಂಡ್ ವಾಶು, ಮತ್ತು ನಾನು ಅವಾಗ ಇವಾಗ ಕಿಚನಲ್ಲೇ ಒಂದೊಂದು ಸತಿ ಫೇಸ್ ವಾಶ್ ಮಾಡ್ಕೊಳ್ತೀನಿ, ಪಾತ್ರೆ ಎಲ್ಲ ತೊಳೆದಾದ್ಮೇಲೆ ಅದನ್ನು ಕೂಡ ಅಲ್ಲೇ ಇಟ್ಕೊಳ್ತೀನಿ. ಇನ್ನು ದೇವ್ರ ಪಾತ್ರೆ ತೊಳೆದು ಪೀತಾಂಬರಿ ಅದರಲ್ಲಿ ಎಲ್ಲ ಇಟ್ಬಿಟ್ಟು ಒಂದು ಗ್ರೀನ್ ಕಲರ್ ಇದನ್ನು ಇಟ್ಕೊಂಡೆ, ತುಂಬಾ ಚೆನ್ನಾಗಿ ಕಾಣ್ತಾ ಇತ್ತು. ಅದಾದಮೇಲೆ ಕೆಳಗಡೆನೂ ಉಜ್ಕೊಂಬಿಡೋಣ, ಇನ್ನು ಮೇಲ್ಗಡೆ ಆಲ್ಮೋಸ್ಟು ಮುಕ್ಕಾಲು ಭಾಗ ಆಯಿತು ಅಂಥೇಳಿ ಕೆಳಗಡೆ ಫುಲ್ಲು ಉಜ್ತಾ ಇದ್ದೀನಿ. ನೀರು ಹೋಗೋ ಜಾಗ ಎಲ್ಲ ಸ್ವಲ್ಪ ತುಂಬಾ ಗಲೀಜಾಗ್ಬಿಟ್ಟಿತ್ತು, ಇನ್ನದು ಇವಾಗ ಕ್ಲೀನ್ ಮಾಡಿಲ್ಲ ಅಂದರೆ ಮತ್ತೆ ಪದೇ ಪದೇ ಕೈ ಇಡೋಕ್ಕಾಗಲ್ಲ ಅಂಥೇಳಿ ಅದನ್ನು ಕೂಡ ನಾನು ಫುಲ್ ಸೋಪಿನ ಪೌಡ್ರ್ ಹಾಕಿ ಚೆನ್ನಾಗಿ ಉಜ್ಜಿ ಉಜ್ಜಿ ಕ್ಲೀನ್ ಮಾಡಿದೆ, ನೀಟಾಗಿ ಕಾಣ್ತಾಯಿತ್ತು. ಆದರೆ ಸ್ವಲ್ಪ ಅದು ಪೇಂಟ್ ಅನ್ನೋದು ಮುಂಚೆನೇ ಸ್ವಲ್ಪ ಹೋಗ್ಬಿಟ್ಟಿತ್ತು. ಇನ್ನು ನಾನು ಕೆರೆದು ಕೆರೆದು ಉಜ್ಜೋಷ್ಟೊತ್ತಿಗೆ ಇನ್ನೂ ಸ್ವಲ್ಪ ಹೋಗ್ಬಿಡ್ತು. ಇನ್ನು ಮಿಕ್ಕಿ ಹಂಗೂ ಅಷ್ಟು ಬಾಕ್ಸಲ್ಲಿ ಹಾಕಿದ್ರು ಇನ್ನೂ ಸ್ವಲ್ಪ ನನಗೆ ಗ್ರೋಸರೀಸ್ ಮಿಕ್ಕಿತ್ತು, ಅದನ್ನು ಬಾಕ್ಸ್ಗಳಲ್ಲಿ ಹಾಕಿಟ್ಕೊಂಡೆ. ಆದರೆ ಮುಂಚೆ ಅಷ್ಟೇನು ಫುಲ್ಲಾಗಿ ಫಿಲ್ ಮಾಡ್ಕೊಂಡಿಲ್ಲ. ಮತ್ತು ಕೆಲವೊಂದು ಬಾಕ್ಸಲ್ಲಿ ರಾಗಿ ಹಿಟ್ಟು, ಗೋಧಿ ಹಿಟ್ಟು ಮತ್ತು ಜೋಳದ ಹಿಟ್ಟು ಎಲ್ಲನೂ 3 ಬಾಕ್ಸಲ್ಲಿ ಫಿಲ್ ಮಾಡಿಟ್ಕೊಂಡೆ. ಇನ್ನು ಮಿಕ್ಕಿದ್ರಲ್ಲೆಲ್ಲ ಮಾಮೂಲಿ ಗ್ರೋಸರಿ ಮಿಕ್ಕಿದ ಗ್ರೋಸರಿನೆಲ್ಲ ಹಾಕಿಟ್ಕೊಂಡೆ. ಸ್ಪೇಸು ಕೂಡ ಕರೆಕ್ಟಾಗಿ ಮ್ಯಾಚ್ ಆಯಿತು ನನಗೆ. ಇನ್ನು ಹುಣಸೆಹಣ್ಣು ಮತ್ತು ಮೆಣಸಿನ್ಕಾಯಿ ಆ ಥರದ್ದೆಲ್ಲ ಈ ಥರ ಸ್ಟೀಲ್ ಬಾಕ್ಸಲ್ಲಿ ಇಟ್ಕೊಂಡೆ ಅವಲಕ್ಕಿನೆಲ್ಲ. ಪಾತ್ರೆನೂ ಕೂಡ ಜೋಡಿಸ್ಕೊಳ್ಳೋಕ್ಕೆ ನೋಡಿ ನಂಗೆ ಇಷ್ಟೇ ಇಷ್ಟು ಸ್ಪೇಸ್ ಇರೋದು, ಅದರಲ್ಲೇ ನಾನು ಪಾತ್ರೆಗಳನ್ನ ಜೋಡಿಸ್ಕೊಳ್ಳೋದು. ಇನ್ನು ದೊಡ್ಡ ದೊಡ್ಡ ಪಾತ್ರೆ ಅಂಥದ್ದೇನಿಲ್ಲ, ನಾನು ಅದನ್ನೆಲ್ಲ ಕಟ್ಟಿ ಮೇಲೆ ಇಟ್ಬಿಟ್ಟಿದ್ದೀನಿ. ಅಂದರೆ ರೂಮಲ್ಲಿ ಒಂದು ಸ್ಪೇಸ್ ಇದೆ, ಅಲ್ಲಿ ಇಟ್ಬಿಟ್ಟಿದ್ದಾರೆ. ನಾವು ಹಾಸ್ಪಿಟಲಲ್ಲಿದ್ದಾಗ ಮನೆ ಒಂದು ಸತಿ ಪೇಂಟ್ ಮಾಡಿದರು, ಯಾಕಂದರೆ ಋತುಗೆ ಇನ್ಸ್ಪೆಕ್ಷನ್ ಆಗ್ಬೋದು, ಮನೇನ ಸ್ವಲ್ಪ ನೀವು ಸ್ಯಾನಿಟೈಸ್ ಮಾಡಬೇಕು ಮತ್ತು ಕ್ಲೀನ್ ಮಾಡಬೇಕು, ಅದು ಸಾಧ್ಯ ಆದರೆ ಪೇಂಟು ಮಾಡಿ ಅಂತ ಹೇಳಿದರು ಅವರು. ಹಾಗಾಗಿ ನನ್ನ ಹಸ್ಬೆಂಡ್ ನಾವು ಹಾಸ್ಪಿಟ್ಲಲ್ಲಿದ್ದಾಗ ಪೇಂಟ್ ಮಾಡಿದರು. ಆವಾಗ ಅವರು ಕಿಚನಲ್ಲಿ ಹಿಡ್ದಿರೆ ಎಲ್ಲನೂ ತೊಗೊಂಡೋಗಿ ರೂಮ್ ಮೇಲ್ಗಡೆ ಹಾಕ್ಬಿಟ್ಟಿದ್ದಾರೆ. ಅಲ್ಲಿ ಸ್ವಲ್ಪ ರೂಮ್ ಸಜ್ಜೆ ಮೇಲೆ ಫುಲ್ಲು ಫಿಲ್ ಆಗಿಬಿಟ್ಟಿದೆ, ಒಂಚೂರು ಜಾಗ ಇಲ್ದಂಗೆ. ಇನ್ನು ಅದನ್ನು ಇವಾಗೆಲ್ಲ ಕೀಳೋದೇ ಬೇಡ, ನಾವು ಮನೆ ಖಾಲಿ ಮಾಡುವಾಗ ನೋಡ್ಕೊಳ್ಳೋಣ ಅಂಥೇಳಿ ಅದನ್ನು ಕೂಡ ಹಾಗೆ ಅಲ್ಲೇ ಇಟ್ಬಿಟ್ಟಿದ್ದೀವಿ. ಇನ್ನು ಈ ಕಡೆ ಒಂದು ಸ್ಟ್ಯಾಂಡ್ ಇತ್ತು, ಅದನ್ನು ಕೂಡ ಇಟ್ಕೊಂಡು ಅಲ್ಲಿ ಸ್ವಲ್ಪ ಐಟಮ್ಗಳಿನ್ನ ಅಲ್ಲಿ ಆಗದೆ ಇರೋದು ಏನಿತ್ತಲ್ಲ ಅದನ್ನು ಅಲ್ಲಿ ಜೋಡಿಸ್ಕೊಂಡೆ. ತುಂಬಾ ಚೆನ್ನಾಗಿ ಕಾಣ್ತಾ ಇತ್ತು, ಆ ಸ್ಪೇಸಿಗೆ ಮ್ಯಾಚ್ ಆಗೋ ಥರನೇ ಕಾಣಿಸ್ತಾ ಇತ್ತು, ಲುಕ್ಕಿಂಗ್ ಸೂಪರಾಗಿತ್ತು ಅಂತ ಅನ್ನಿಸ್ತು ನನಗಂತೂ. ಇನ್ನು ಮಿಕ್ಸಿ ಎಲ್ಲ ಒರೆಸಿ ಇಟ್ಕೊಂಬಿಡೋಣ ಅಂತೇಳಿ ಮಿಕ್ಸಿಗೂ ಸ್ವಲ್ಪ ಸ್ಪೇಸ್ ಮಿಕ್ತು ನನಗೆ. ಅಲ್ಲಿ ಸ್ವಿಚ್ ಬೋರ್ಡ್ ಹತ್ರ ಸ್ವಿಚ್ ಬೋರ್ಡ್ ಎಲ್ಲಿ ಕವರ್ ಆಗಿಬಿಡ್ತು ಈ ಸ್ಟ್ಯಾಂಡ್ ಅಂದ್ಕೊಂಡಿದ್ದೆ. ಸೊ ಈ ಥರ ಎಲ್ಲ ಕರೆಕ್ಟಾಗಿ ಆಯ್ತಲ್ಲ, ಅದೇ ಖುಷಿ ನನಗೆ. ಇಲ್ಲಾಂದರೆ ನನಗೆ ಕಿಚನ್ ಕಮ್ಮಿ ಇರೋದ್ರಿಂದ ಸ್ಪೇಸು ಒಂದಾದರೆ ಒಂದಾಗಲ್ವೇನೋ ಅಂದ್ಕೊಂಡಿದ್ದೆ. ಸ್ವಲ್ಪ ಸ್ವಲ್ಪ ಅಡ್ಜಸ್ಟ್ ಮಾಡ್ಕೊಂಡು ಇಟ್ಕೊಂಡ್ವಿ, ಚೆನ್ನಾಗೇ ಕಾಣ್ತಾ ಇತ್ತು ಕಿಚನ್ನು ಅಂತಲೇ ಹೇಳ್ಬೋದು. ಸ್ಟವ್ ಎಲ್ಲ ಒರೆಸ್ಬಿಡೋಣ, ಕ್ಲೀನ್ ಮಾಡ್ಕೊಂಬಿಡೋಣ ಅಂತೇಳಿ ಅದನ್ನು ಕೂಡ ಒರೆಸ್ಕೊಳ್ತಾ ಇದ್ದೀನಿ. ಯಾಕಂದರೆ ಕೆಳಗಡೆ ಎಲ್ಲ ನಾನು ಉಜ್ಜೋವಾಗ ಮತ್ತೆ ಡಸ್ಟೆಲ್ಲ ಬಂದು ಅದ್ರ ಮೇಲೆ ಕುತ್ಕೊಂಡಿತ್ತು. ಅದನ್ನು ನೋಡಿಬಿಟ್ಟು ನಾನು ಇದನ್ನು ಒಂದೇ ಸತಿ ಕ್ಲೀನ್ ಮಾಡಿ ಇಟ್ಕೊಳ್ಳೋಣ ಅಂತೇಳಿ ಮಾಡಿಕೊಂಡೆ. ಇದೆಲ್ಲ ನನ್ನ ಹಸ್ಬೆಂಡು ಫಿಟ್ ಮಾಡಿಕೊಟ್ಬಿಟ್ರು, ಅವರು ಹೋಗ್ಬಿಟ್ರು ಮಲ್ಕೊಳ್ಳೋಕ್ಕೆ, ಆಗಿಲ್ಲ ಅವ್ರ ಕೈಲಿ. 11:30ವರೆಗೂ ಇದ್ದರು ಅಷ್ಟೇ. ಇನ್ನು ಮತ್ತೆ ಬೆಳಗ್ಗೆ ಕೆಲ್ಸಕ್ಕೆ ಹೋಗ್ಬೇಕು ನಾನು, ಇನ್ನು ಮಿಕ್ಕಿದ್ದು ನಿಮಗೆ ಬಿಟ್ಟಿದ್ದು ಅಂಥೇಳಿ ಹೋದರು ಮಲ್ಕೊಳ್ಳೋಕ್ಕೆ. ನಾನು ಕೂಡ ಒಬ್ಬಳೆ, ಋತುನೂ ಹೋಗ್ಬಿಟ್ಲು ಅಷ್ಟೊತ್ತಿಗೆ. ನನಗೂ ನಿದ್ದೆ ಬರ್ತಾಯಿದೆ ಅಮ್ಮ, ನಾನು ಹೋಗ್ತೀನಿ ಅಂತ. ಇನ್ನು ಹಾಲೊಂದು ಫಿನಿಶ್ ಮಾಡಿದ್ರೆ ಆಗೋಯ್ತಲ್ವ ಅಂತೇಳಿ ಹಾಲನ್ನು ಕೂಡ ಕ್ಲೀನ್ ಮಾಡ್ಕೊಳ್ತಾ ಇದ್ದೀನಿ. ಕಸ ಅಂತೂ ಒಂದು ರಾಶಿನೇ ಬಂದುಬಿಟ್ಟಿತ್ತು, ಯಾಕಂದರೆ ಅದೆಲ್ಲ ನಾನು ರ್ಯಾಪ್ ಮಾಡಿದ್ದು ಹಂಗಂಗೆ ಇಟ್ಬಿಟ್ಟಿದ್ದೆ, ಓಪನೇ ಮಾಡಿರಲಿಲ್ಲ ಆ ಕಿಚನ್ ವುಡನ್ ಬೋರ್ಡ್ದು ಎಲ್ಲನೂ. ಅದೆಲ್ಲ ಇವಾಗ ತೆಗ್ದಿದ ತಕ್ಷಣ ಅದು ಬಾಕ್ಸ್ಗಳೆಲ್ಲ ಇರುತ್ತಲ್ಲ ಅದು, ಆಮೇಲೆ ಪೇಪರ್ಗಳೆಲ್ಲ ಹಾಕ್ಕೊಂಡಿದ್ದೆ ನಾನು. ಅದು ನ್ಯೂಸ್ ಪೇಪರೆಲ್ಲ ತೆಗ್ದಿದ್ನಲ್ಲ, ಅದು ಕೂಡ ಕಸ ಕಸ ಥರ ಆಗಿಬಿಡ್ತು ಮನೆಯೆಲ್ಲ ಫುಲ್ಲು. ಅದನ್ನು ಫುಲ್ಲೆಲ್ಲ ಕ್ಲೀನ್ ಮಾಡ್ಕೊಂಡು ಗುಡ್ಸ್ಕೊಂಬಿಟ್ಟು ಎಲ್ಲನೂ ಎತ್ತಿ ಆಚೆನೇ ಇಟ್ಬಿಟ್ಟು ಮಲ್ಕೊಂಬಿಡೋಣ, ಬೆಳಗ್ಗೆ ಮಿಕ್ಕಿದ್ದು ನೋಡ್ಕೊಳ್ಳೋಣ ಅಂದ್ಕೊಂಡೆ. ಆದರೆ ಇನ್ನೇನು ಮುಕ್ಕಾಲು ಭಾಗ ಮುಗ್ದೋಗಿದೆ, ಇನ್ನು ನೆಲ ಗಿಲ ಒರೆಸ್ಕೊಂಬಿಟ್ರೆ ಮುಗ್ದೋಯ್ತಲ್ವ ಕತೆ ಅಂಥೇಳಿ ಒಂದು ರೌಂಡ್ ನೆಲ ಒರೆಸ್ಕೊಳ್ಳೋಣ ಅಂದ್ಕೊಂಡೆ. ಆದರೆ ಇನ್ನು ಒಂದು ಸ್ಟ್ಯಾಂಡನ್ನ ನಾನು ಮರ್ತೋಗ್ಬಿಟ್ಟಿದ್ದೆ ಫಿಟ್ ಮಾಡೋದನ್ನು. ಬಾಕ್ಸ್ಗಳಿತ್ತು.
ಸ್ಟ್ಯಾಂಡ್ ಇಡೋದು ಮರ್ತೋಗ್ಬಿಟ್ಟಿದ್ದೆ, ಅದನ್ನು ಕೂಡ ಫಿಟ್ ಮಾಡ್ಕೊಂಬಿಡೋಣ. ಹತ್ತಿ ಒಬ್ರು ಹೆಲ್ಪ್ ಬೇಕಾಗಿತ್ತು, ಸೊ ಇರಲಿ ಪರವಾಗಿಲ್ಲ, ಇಲ್ಲೇ ನಾನು ಟ್ರೈಪೋಡ್ ಇಟ್ಕೊಂಡೆ ಮಾಡ್ಕೊಳ್ಳೋಣ ಅಂಥೇಳಿ ಅಲ್ಲೇ ಟ್ರೈಪೋಡ್ ಇಟ್ಕೊಂಡು ಅದನ್ನು ಫಿಟ್ ಮಾಡ್ಕೊಳ್ತಾ ಇದ್ದೀನಿ. ತುಂಬಾ ಗಟ್ಟಿಯಾಗಿದೆ ಇದು, ನೋಡೋಕೆ ಈ ಥರ ಅನಿಸ್ತಾ ಇದೆ. ಆ ಗಮ್ಮು ತುಂಬಾ ಕ್ವಾಲಿಟಿ ಇದೆ. ಇದನ್ನು ಯಾವಾಗಲೂ ನಾನು ತೊಗೊಂಡು ಇಟ್ಕೊಂಡಿದ್ದೆ, ಆದರೆ ಅದ್ರ ಜೊತೆ ಸ್ಕ್ರೂ ಬರುತ್ತೆ, ಅಂದರೆ ಒಡೆಯೋ ಥರ, ಮಾಣೆ ಒಡೆಯೋ ಥರ. ನಾನು ಇಲ್ಲಿ ಟೇಲ್ಸ್ ಅಲ್ವಾ ಇದು, ಇನ್ನು ಒಡೆಯೋಕ್ಕಾಗಲ್ಲ ಅಂತ ಹೇಳ್ಬಿಟ್ಟು ಈ ಥರ ಸ್ಟಿಕ್ಕಿದು ಗಮ್ದು ಬರುತ್ತೆ, ಅದರಲ್ಲೇ ನಟ್ಟು ಆಪ್ಷನ್ನು ಇರುತ್ತೆ. ಆ ನಟ್ಟನ್ನ ನಾವು ಟೈಟ್ ಮಾಡಿಕೊಂಡ್ರೆ ಸಾಕು. ಆದರೆ ಅದ್ರ ನಟ್ಟು ಟೈಟ್ ಆಗ್ತಾ ಇರಲಿಲ್ಲ, ನಟ್ಟಿಗೆ ಕ್ಯಾಪ್ ಇತ್ತು. ಹಾಗಾಗಿ ವಿತೌಟ್ ಕ್ಯಾಪ್ ಇರೋ ನಟ್ಗಳನ್ನ ನಾನು ತೊಗೊಂಬಂದು ಇಟ್ಕೊಂಡಿದ್ದೆ ಅದಕ್ಕಂತಾನೆ. ಅದನ್ನು ತೊಗೊಂಡು ಬಂದು ಇನ್ನು ಡ್ರೈ ಫ್ರೂಟ್ಸ್ದೆಲ್ಲ ಈ ಕಡೆ ಜೋಡಿಸ್ಕೊಂಬಿಡೋಣ ಮೇಲೆ ಅಂಥೇಳಿ ಮಾಡ್ಕೊಳ್ತಾ ಇದ್ದೀನಿ. ನಿಜವಾಗ್ಲೂ ಪುಟ್ಟ ಕಿಚನಲ್ಲೇ ಇಷ್ಟೊಂದೆಲ್ಲ ಜೋಡಿಸ್ಕೊಳ್ತೀನಿ ಅಂತ ಅಂದ್ಕೊಂಡಿರಲಿಲ್ಲ ನಾನು. ಚೆನ್ನಾಗಿ ಕಾಣ್ತಾ ಇದೆ, ಆದರೆ ಕ್ಲೀನಾಗಿ ಇಟ್ಕೊಳ್ಳೋದೇ ಒಂದು ಇವಾಗ ಟಾಸ್ಕು. ಆದರೆ ನನ್ನ ಕ್ಲೀನಿನ ಬಗ್ಗೆ ಎಲ್ಲ ನನಗೇನು ಭಯ ಇಲ್ಲ, ಯಾಕಂದರೆ ಮಾಡಿಕೊಂಡೇ ಮಾಡ್ಕೊಂಡಿರ್ತೀನಿ. ಏನು ಸ್ವಲ್ಪ ಜಾಸ್ತಿ ಕೆಲಸ ಆಗ್ಬೋದಷ್ಟೇ, ಏನು ಮಾಡೋಕ್ಕಾಗಲ್ಲ. ಹಾಳಾಗದೆ ಎಲ್ಲ ಗ್ರೋಸರೀಸನ್ನು ನೀಟಾಗಿ ಕಾಣಿಸುತ್ತಲ್ಲ ಅನ್ನೋದೇ ನಂಗೆ ಖುಷಿ. ಆ ಬಾಟಲ್ಗಳು ಅಷ್ಟೇ ತುಂಬಾ ಮ್ಯಾಚ್ ಆಗಿದ್ವು ನಮ್ಮ ಕಿಚನ್ಗೆ, ಚೆನ್ನಾಗೂ ಕಾಣ್ತಾ ಇದ್ವು. ಮತ್ತು ಇದು ಒಂದು ಬಳ್ಳಿ ತೊಗೊಂಡು ಬಂದಿದ್ದೆ, ಇಲ್ಲೇ ಮನೆ ಹತ್ರ ತೊಗೊಂಡು ಬಂದಿದ್ದೆ. ಇದನ್ನೇನು ನಾನು ಆನ್ಲೈನಲ್ಲಿ ಬುಕ್ ಮಾಡಿಲ್ಲ. ನಮ್ಮ ಮನೆ ಹತ್ರ ಒಂದು ಬ್ಯಾಂಗಲ್ ಸ್ಟೋರ್ ಇದೆ, ಅಲ್ಲಿ ಇವಾಗ ಫೆಸ್ಟಿವಲ್ ಅಲ್ವಾ, ಎಲ್ಲನೂ ಹಾಕಿದರು, ಲೈಟಿಂಗ್ ಇರೋದು ಮತ್ತು ಈ ಥರ ಡಿಸೈನ್ ಮಾಡ್ಕೊಳ್ಳೋಕ್ಕೆಲ್ಲ. ನಾನು ಕೂಡ ಹೋಗೋವಾಗ ಕಾಣಿಸ್ತು, ಆವಾಗ ಐಡಿಯಾ ಬಂತು ನಂಗೆ ಕಿಚನ್ಗೆ ಹಾಕ್ಬೋದಲ್ವ, ಚೆನ್ನಾಗಿ ಕಾಣುತ್ತೆ ಅಂತ. ಈ ಲೈಟಿಂಗ್ ಎಲ್ಲ ನನ್ನ ಹಸ್ಬೆಂಡ್ ಮುಂಚೆನೇ ನನಗೆ ಫಿಟ್ ಮಾಡಿ ಕೊಟ್ಬಿಟ್ಟಿದ್ರು. ಇನ್ನು ಲಾಸ್ಟಲ್ಲಿ ಹಾಕಿ ನೋಡ್ತಾ ಇದ್ದೀನಿ ಹೆಂಗೆ ಕಾಣುತ್ತೆ ಕಿಚನ್ನು ಅಂತ. ಫಿನಿಶ್ ಆದಮೇಲೆ ತುಂಬಾ ಚೆನ್ನಾಗಿ ಕಾಣ್ತಾಯಿತ್ತು. ನನಗೆ ಅಷ್ಟೊತ್ತಿಂದ ಮಾಡಿದ್ದೆಲ್ಲ ಸುಸ್ತೆಲ್ಲ ಹೋಗ್ಬಿಡ್ತು ನಂಗೆ ಅದು ಹಾಕ್ಕೊಂಡಾಗ. ನೋಡಿ ನನ್ನ ಕಿಚನ್ makeover ಕೊನೆಗೂ ಹೇಗಿದೆ ಅಂತ.
ಇದೆ ಅಂತ ಅಂದ್ಕೊಂಡಿದ್ದೀನಿ. ನೀವು ಕೂಡ ಹೇಗಿದೆ ಅಂತ ನೋಡಿ, ತಪ್ಪದೆ ಕಮೆಂಟ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ.